Very good morning. ಎಂಟನೇ ತರಗತಿಯ ಘಟಕ ಹನ್ನೆರಡು ಹರಾ ಘೋಡ, ಹೌದಾ? ಇದರ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಮೊದಲು ಶಬ್ದಾರ್ಥಗಳನ್ನು ನೋಡೋಣ. ಬಾದಶಾಹ ಸಾಮ್ರಾಟ್, ಚಕ್ರವರ್ತಿ, ಹೌದಾ? ಕನ್ನಡದಲ್ಲೂ ನಾವು ಸಾಮ್ರಾಟ್ ಅಥವಾ ಚಕ್ರವರ್ತಿ ಅಂತ ಕರಿತೀವಿ, ಎಂಪ್ರರ್ ಅಥವಾ ಕಿಂಗ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಶಾಹಿ ಬಾದಶೋಹೋಕ, ಹೌದಾ? ರಾಜಮನೆತನ, ಹೌದಾ? ಏನಪ್ಪ ಅಂದ್ರೆ ಕಿಂಗ್ಸ್ಲಿ ಅಂತ ಕರಿತೀವಲ್ಲ, ಕಿಂಗ್ಸ್ಲಿ ರಾಜಮನೆತನ. ಆಮೇಲೆ ಬಾಗ್, ಬಾಗ್ ಉದ್ಯಾನ, ಬಗೀಚ, ತೋಟ ಮತ್ತು ಉದ್ಯಾನವನ, ಗಾರ್ಡನ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ಶಾಹಿ ಬಾಗ್ ರಾಜೋದ್ಯಾನ, ಅರಸರ ಉದ್ಯಾನವನ, ಹೌದಾ? Kings garden. ಇನ್ನು ವೃಕ್ಷ, ವೃಕ್ಷ ಪೇಡ್, ಹೌದಾ? ಕನ್ನಡದಲ್ಲಿ ನಾವು ವೃಕ್ಷ ಅಥವಾ ಮರ ಅಂತ ಕರಿತೀವಿ, ಹೌದಾ? ಟ್ರೀಸ್, ಹೌದಾ? ಇನ್ನು ಘಾಸ್, ಘಾಸ್ ತಿನ್ಕ, ಹುಲ್ಲು, ಹೌದಾ? ಗ್ರಾಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸೇರ್, ಸೇರ್ ಭ್ರಮನ್, ಘೂಮ್ನಾ, ಫಿರ್ನಾ, ಸುತ್ತುವಿಕೆ, ತಿರುಗಾಡೋದು, ವಾಂಡ್ರಿಂಗ್. ಓಕೆ, then ಶಕ್ಲ್, ಶಕ್ಲ್ ಮುಖ, ಚೆಹರ, ಕನ್ನಡದಲ್ಲಿ ಮುಖ ಅಂತ ಕರಿತೀವಿ, ಹೌದಾ? ಆಮೇಲೆ ಫೇಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅಟ್ಪಟ, ಅಟ್ಪಟ ಟೇಡ, ಅಸಂಗತ, ವಿಚಿತ್ರ, ಅಡ್ಡಾದಿಡಿ, ಹೌದಾ? ಏನಪ್ಪ ಅಂದ್ರೆ ಅಡ್ಡಾದಿಡ್ಡಿ ಏನಂತೀವಿ ಅದಕ್ಕೆ? Whatever the whatever what follow not proper manner, that's ಅಡ್ಡಾದಿಡ್ಡಿ ಅಥವಾ ವಿಚಿತ್ರ. ವಿಚಿತ್ರ ಇಂಗ್ಲೀಷಲ್ಲಿ ನಾವು ಏನು ಹೇಳ್ಬೋದಪ್ಪ ಅಂದರೆ ಎಕ್ಸೆಪ್ಷನಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ವಿಚಿತ್ರಕ್ಕೆ. ಇನ್ನು ಜಹಾಪನ ಬಾದ್ಶಾಹ ಕೆ ಲಿಯೇ ಸಂಬೋಧನ್, ಜಹಾಪನ ಬಾದ್ಶಾಹ ಕೆ ಲಿಯೇ ಸಂಬೋಧನ್, your highness ಅಂತ ನಾವು ಇಂಗ್ಲೀಷಲ್ಲಿ ಹೆಂಗೆ ಕರಿತೀವಿ ಹಂಗೆ ಹಿಂದಿಯಲ್ಲಿ ಜಹಾಪನ ಅಂತ ಕರೀತಾರೆ, ಹೌದಾ? ರಾಜ ಮಹಾರಾಜರು ಅಂತ ಕನ್ನಡದಲ್ಲಿ ಕರಿತೀವಿ ನಾವು, ಅರಸರಿಗೆ ಸಂಬೋಧಿಸುವಂಥ ನುಡಿ ಮಹಾರಾಜರೇ ಅಂತ ಕರಿತೀವಲ್ಲ ಹಂಗೆ. ಇನ್ನು ಸಟಿಕ್, ಸಟಿಕ್ ಬಿಲ್ಕುಲ್ ಠೀಕ್, ಸರಿಯಾದ, ಎವ್ರಿಥಿಂಗ್ is fine ಅಂತ ಹೇಳ್ತೀವಲ್ಲ, ಹೌದಾ? ಹಾಗಾದರೆ ಅದಕ್ಕೆ ಸಟೀಕ್ ಅಂತ ಕರಿತೀವಿ. ಇನ್ನು ಮುಷ್ಕಿಲ್, ಮುಷ್ಕಿಲ್ ಕಠಿನ್, ಕಠಿಣ, ಕಷ್ಟ, ಓಕೆ, ಏನು ಹಾರ್ಡ್, ಕಠಿಣ, ಹಾರ್ಡ್. ನೆಕ್ಸ್ಟ್ ಖೋಜ್, ಖೋಜ್ ತಲಾಶ್, ಹುಡುಕು, ಓಕೆ, ಫೈಂಡ್ ಔಟ್. ಇನ್ನು ಆಸಾನ್, ಆಸಾನ್ ಸರಳ, ಸುಲಭ, ಈಸಿ, ಹೌದಾ? ಕನ್ನಡದಲ್ಲಿ ಸರಳ ಅಂತ ಕರಿತೀವಿ. ಖಾಸ್, ಖಾಸ್ ವಿಶೇಷ, ವಿಶೇಷವಾದ, ಸ್ಪೆಷಲ್. ಸಪ್ತಾಹ, ಸಪ್ತಾಹ ಹಪ್ತಾ, ಸಾತ್ ದಿನ್, ಓಕೆ, ವೀಕ್, ವೀಕ್ ವಾರ ಅಂತ ಕರಿತೀವಿ. ಇನ್ನು ಖಿಲ್ಖಿಲಾನ, ಖಿಲ್ಖಿಲಾನ ಜೋರ್ ಸೆ ಹಸ್ನ, ಖಿಲ್ಖಿಲಾನ ಜೋರ್ ಸೆ ಹಸ್ನ ಜೋರಾಗಿ ನಗುವುದು, ಹೌದಾ? Laughing loudly. Next ಮುಹ್ ಕಿ ಖಾನಾ, ಮುಹ್ ಕಿ ಬ ಖಾನಾ ಬುರಿ ತರಹ ಹಾರ್ನ ಅಥವಾ ಅಣತಟ್ ಹೋನ, ಅಪನಿ ದುರ್ದಶಾ ಕರಾನ, ಅವಮಾನ ಆಗುವುದು, ಹೌದಾ? ಅಪನಿ ದುರ್ದಶಾ ಕರಣ ಅಥವಾ ಅವಮಾನ ಆಗುವುದು, ಫಾಲ್ ಇಂಟು ಗ್ರೌಂಡ್ ಅಂತ ಹೇಳ್ತೀವಿ, ಅವಮಾನ ಆಗುವುದು. ಓಕೆ, Go to trouble, okay, or fall in trouble ಅಂತ ಹೇಳ್ತೀವಲ್ಲ, ಆ ರೀತಿ ಸಂಪೂರ್ಣವಾಗಿ ಸೋಲುವುದು. ಉಲ್ಲು ಬಣ್ಣ, ಉಲ್ಲು ಬಣ್ಣ ಮೂರ್ಖನಾಗು, ಮೂರ್ಖನಾಗಿಸು. ಓಕೆ, ಏನಪ್ಪ ಅಂದರೆ ಫುಲ್, ಮೇಕಿಂಗ್ ಅ ಫುಲ್, ಉಲ್ಲು ಬಣ್ಣ ಮೂರ್ಖನಾಗಿಸು. ಜಾಲ್ ಮೇ ಫಸ್ನ, ಜಾಲ್ ಮೇ ಫಸ್ನ ವಶ್ಮೀಕರಣ, ಹೌದಾ, ವಶದಲ್ಲಿರಿಸು. Okay, keep someone in a custody, ವಶದಲ್ಲಿರಿಸು, keep someone in a custody. Okay, what take a control on another person, वश में करना. ಇನ್ನು ಕ್ವಶನ್ ಮೇನ್ ನಂಬರ್ ಒಂದು, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಹೌದಾ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಅಕ್ಬರ್ ಕಹಾ ಘೂಮ್ನೆ ಗಯೇ ಥೆ? ಅಕ್ಬರ್ ಎಲ್ಲಿ ತಿರುಗಾಡಲಿಕ್ಕೆ ಹೋಗಿದ್ದರು? ಅಕ್ಬರ್ ಘೋಡೆ ಪರ್ ಶಾಹಿ ಬಾಗ್ ಮೇ ಘೂಮ್ನೆ ಗಯೇ ಥೆ. ಅಕ್ಬರ್ ಅವರು ಏನಪ್ಪ ಅಂದರೆ ಕುದುರೆ ಸವಾರಿ ಮಾಡ್ತಾ ಶಾಹಿ ಬಾಗ್ ರಾಜಮನೆತನದ ಬೃಂದಾವನದಲ್ಲಿ ತಿರುಗಾಡ್ಲಿಕ್ಕೆ ಹೋಗಿದ್ರು. ಅಕ್ಬರ್ ಕ್ಯೂ ಖುಷ್ ಹುಯೆ? ಹೌದಾ, ಅಕ್ಬರ್ ಅವ್ರಿಗೆ ಯಾಕೆ ಸಂತೋಷ ಆಯಿತು? ಚಾರೋ ಓರ್ ಹರೇ ಭರೆ ವೃಕ್ಷ ಔರ್ ಹರಿ ಹರಿ ಘಾಸ್ ದೇಖ್ಕರ್ ಅಕ್ಬರ್ ಖುಷ್ ಹುಯೆ. ನಾಲ್ಕು ದಿಕ್ಕಿನಲ್ಲಿ ಏನು ಹಸಿರಾದ ವೃಕ್ಷಗಳನ್ನು, ಹಸಿರಾದ ಹುಲ್ಲನ್ನು ನೋಡಿ ಅಕ್ಬರ್ ಅವ್ರಿಗೆ ಸಂತೋಷವಾಯಿತು. ಥರ್ಡ್ ಒನ್, ಅಕ್ಬರ್ ನೆ ಬೀರ್ಬಲ್ ಕೋ ಕ್ಯಾ ಲಾನೆ ಕೆ ಲಿಯೆ ಕಹಾ? ಹೌದಾ, ಅಕ್ಬರ್ ಬೀರ್ಬಲ್ಗೆ ಏನು ತರಲಿಕ್ಕೆ ಹೇಳಿದ್ರು? ಅಕ್ಬರ್ ನೆ ಬೀರ್ಬಲ್ ಕೋ Hara ghoda ಲಾನೆ ಕೆ ಲಿಯೆ ಕಹಾ. ಹೌದಾ, ಅಕ್ಬರ್ ಬೀರ್ಬಲ್ನಿಗೆ ಏನಪ್ಪ ಅಂದರೆ ಹಸಿರು ಕುದುರೆಯನ್ನು ತರಲಿಕ್ಕೆ ಹೇಳಿದ್ರು. ಪ್ರಶ್ನೆ ನಾಲ್ಕು, ಅಕ್ಬರ್ ಔರ್ ಬೀರ್ಬಲ್ ದೋನೋ ಕೋ ಕ್ಯಾ ಮಾಲೂಮ್ ಥಾ? ಅಕ್ಬರ್ ಮತ್ತು ಬೀರ್ಬಲ್ ಎರಡೂ ಜನರಿಗೆ ಏನು ಗೊತ್ತಿತ್ತು? ಹರೇ ರಂಗ ಕಾ ಘೋಡಾ ನಹಿ ಹೋತಾ ಹೈ, ಯಹ ಬಾತ್ ಅಕ್ಬರ್ ಔರ್ ಬೀರ್ಬಲ್ ದೋನೋ ಕೋ ಮಾಲೂಮ್ ಥಾ. ಹರೇ ಏನೋ ಹಸಿರು ಬಣ್ಣದ ಕುದುರೆಗಳಿರೋದಿಲ್ಲ ಅನ್ನೋದು ಅಕ್ಬರ್ ಮತ್ತು ಬೀರ್ಬಲ್ ಎರಡೂ ಜನರಿಗೆ ಗುರ್ತಿತ್ತು. ಇನ್ನು ಕ್ವಶನ್ ನಂಬರ್ ಐದು, ಬೀರ್ಬಲ್ ಕಿತ್ನೆ ದಿನೋ ತಕ್ ಘೂಮ್ತೆ ರಹೆ? ಬೀರ್ಬಲ್ ಎಷ್ಟು ದಿನವರೆಗೆ ತಿರುಗಾಡ್ತಾ ಇದ್ರು? ಬೀರ್ಬಲ್ ಸಾತ್ ದಿನೋ ತಕ್ ಇದರ್ ಉದರ್ ಘೂಮ್ತೆ ರಹೆ. ಬೀರ್ಬಲ್ ಅವರು ಏಳು ದಿನಗಳ ತನಕ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ರು. ಪ್ರಶ್ನೆ ಆರು, ಘೋಡೆ ಕೆ ಮಾಲಿಕ್ ಕಿ ಕಿತ್ನಿ ಶರ್ತ್ ಥಿ? ಹೌದಾ, ಕುದುರೆಯ ಮಾಲೀಕನ ಏನು ಶರ್ತ್, ಹೌದಾ, ಕಿತ್ನಿ ಶರ್ತ್ ಥಿ ಏನಪ್ಪ ಅಂದರೆ ಎಷ್ಟು ನಿಬಂಧನೆಗಳಿದ್ದು? ಘೋಡೆ ಕೆ ಮಾಲೀಕಿ ದೋ ಶರ್ತ್ ಥಿ, ಕುದುರೆಯ ಮಾಲೀಕನ ಎರಡು ನಿಬಂಧನೆಗಳಿದ್ದವು. ಇನ್ನು ಕ್ವಶನ್ ನಂಬರ್ ಏಳು, ಅಕ್ಬರ್ ಬೀರ್ಬಲ್ ಕೋ ಕ್ಯಾ ಬಣ್ಣ ಬನಾನಾ ಚಾಹತೆ ಥೆ? ಹೌದಾ, ಅಕ್ಬರ್ ಬೀರ್ಬಲ್ನನ್ನು ಏನಾಗಿಸ್ಬೇಕಂತ ತಿಳ್ಕೊಂಡಿದ್ರು? ಅಕ್ಬರ್ ಬೀರ್ಬಲ್ ಕೋ ಉಲ್ಲು ಬನಾನಾ ಚಾಹತೆ ಥೆ. ಅಕ್ಬರ್ ಬೀರ್ಬಲ್ನನ್ನು ಮೂರ್ಖನನ್ನಾಗಿ ಮಾಡೋ ಉದ್ದೇಶವನ್ನು ಹೊಂದಿದ್ರು. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಪ್ರಶ್ನೆ ಒಂದು, ಅಕ್ಬರ್ ನೆ ಬೀರ್ಬಲ್ ಸೆ ಶಾಹಿ ಬಗೀಚೆ ಮೇ ಘೂಮ್ತೆ ಸಮಯ ಕ್ಯಾ ಕಹಾ? ಹೌದಾ, ಅಕ್ಬರ್ ನೆ ಬೀರ್ಬಲ್ ಸೆ ಶಾಹಿ ಬಗೀಚೆ ಮೇ ಘೂಮ್ತೆ ಸಮಯ ಕ್ಯಾ ಕಹಾ? ಹೌದಾ, ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಅಕ್ಬರ್ ನೆ ಕಹಾ ಬೀರ್ಬಲ್ ಮುಝೆ ಹರೆ ರಂಗ್ ಕಾ ಘೋಡಾ ಚಾಹಿಯೆ, ತುಮ್ ಮುಝೆ ಸಾತ್ ದಿನ್ ಮೇ ಹರೆ ರಂಗ್ ಕಾ ಘೋಡಾ ಲಾ ದೋ, ಯದಿ ತುಮ್ ಹರೆ ರಂಗ್ ಕಾ ಘೋಡಾ ನ ಲಾ ಸಕೋ ತೋ ಹಮೇ ಅಪ್ನಿ ಶಕ್ಲ್ ಮತ್ ದಿಖಾओ. ನೋಡ್ರಿ, ಅಕ್ಬರ್ ಬೀರ್ಬಲ್ ಬೃಂದಾವನದಲ್ಲಿ ತಿರುಗಾಡಬೇಕಾದ್ರೆ ಏನು ಹೇಳ್ದ? ಅಕ್ಬರ್ ಬೀರ್ಬಲ್ಗೆ ಏನು ಹೇಳ್ದಪ್ಪ ಅಂದರೆ, ನನಗೆ ಏನಪ್ಪ ಅಂದರೆ ಹಸಿರು ಬಣ್ಣದ ಕುದುರೆ ಬೇಕು, ಹೌದಾ? ಏಳು ದಿನಗಳಲ್ಲಿ ನೀನು ಕುದುರೆ ತಂದು ಕೊಡಲಿಲ್ಲ ಅಂದರೆ ನಿನ್ನ ಮುಖವನ್ನು ನನಗೆ ತೋರಿಸ್ಬೇಡ ಅಂತ ಹೇಳ್ದ. ಇನ್ನು ಪ್ರಶ್ನೆ ಎರಡು, ಬೀರ್ಬಲ್ ನೆ ಅಕ್ಬರ್ ಸೆ ಆಟ್ವೇ ದಿನ್ ಕ್ಯಾ ಕಹಾ? ಬೀರ್ಬಲ್ ಅಕ್ಬರನಿಗೆ ಎಂಟನೇ ದಿನ ಏನು ಹೇಳ್ದ? ಬೀರ್ಬಲ್ ನೆ ಕಹಾ ಜಹಾಪನಾ ಮುಝೆ ಹರೆ ರಂಗ್ ಕಾ ಘೋಡಾ ಮಿಲ್ ಗಯಾ ಹೈ, मैंने बड़ी मुश्किल से उसे खोज खोजा है, मगर उसके मालिक ने दो शर्तें रखी है. ಹೌದಾ? ಬೀರ್ಬಲ್ನು ಅಕ್ಬರನಿಗೆ ಹೇಳ್ದ, ಜಹಾಪನ ಏನಪ್ಪ ಅಂದರೆ ನನಗೆ ಹಸಿರು ಬಣ್ಣದ ಕುದುರೆ ಸಿಕ್ಕಿದೆ, ಅದು ಬಹಳ ಕಠಿಣ ಪರಿಸ್ಥಿತಿಯಲ್ಲಿ ನಂಗೆ ಸಿಕ್ಕಿದೆ, ಆದರೆ ಅದರ ಮಾಲೀಕ ನನಗೆ ಎರಡು ನಿಬಂಧನೆಗಳನ್ನು ಹಾಕಿದ್ದಾನೆ. ಪ್ರಶ್ನೆ ಮೂರು, ಬೀರ್ಬಲ್ ಕೆ ಅನುಸಾರ ಘೋಡೆ ಕೆ ಮಾಲೀಕ್ ಕಿ ದೋ ಶರ್ತೆ ಕ್ಯಾ ಥಿ? ಬೀರ್ಬಲ್ನ ಅನುಸಾರ ಕುದುರೆಯ ಮಾಲೀಕನ ಎರಡು ನಿಬಂಧನೆಗಳೇನಿದ್ದು? ಪಹಲಿ ಶರ್ತ್ ಯಹ ಥಿ ಕಿ घोड़ा लेने के लिए स्वयं अकबर को ही जाना होगा. दूसरी शर्त यह थी कि घोड़ा खास रंग का हो ಏನು खास रंग का होने के कारण उसे लाने का दिन भी खास ही होगा. ಹೌದಾ? ಬೀರ್ಬಲ್ನ ಅನುಸಾರ ಕುದುರೆಯ ಮಾಲೀಕನ ಎರಡು ಷರತ್ತುಗಳೇನಿದ್ದು? ಹೌದಾ? ಮೊದಲನೇ ನಿಬಂಧನೆ ಏನಿತ್ತಪ್ಪ ಅಂದರೆ ಏನು, ಆ ಕುದುರೆಯನ್ನು ತರಲಿಕ್ಕೆ ಸ್ವಯಂ ಅಕ್ಬರ್ ಅವರೇ ಹೋಗಬೇಕು. ಎರಡನೇ ನಿಬಂಧನೆ ಏನಿತ್ತಪ್ಪ ಅಂದರೆ ಘೋಡೆ ಈ ಕುದುರೆ ವಿಶೇಷವಾದ ಬಣ್ಣವನ್ನು ಹೊಂದಿರೋದ್ರಿಂದ ವಿಶೇಷವಾದ ದಿನಾನೇ ಈ ಕುದುರೆಯನ್ನು ತರಬೇಕು ಅನ್ನೋದು ನಿಬಂಧನೆ ಇತ್ತು. ಇನ್ನು ಕ್ವಶನ್ ನಂಬರ್ ನಾಲ್ಕು, ಅಂತ ಮೇ ಅಕ್ಬರ್ ಕ್ಯಾ ಸಮಜ್ ಪಾಯೆ? ಹೌದಾ? ಅಂತ ಮೇ ಅಕ್ಬರ್ ಕ್ಯಾ ಸಮಜ್ ಪಾಯೆ? ಕೊನೆಯಲ್ಲಿ ಅಕ್ಬರನಿಗೆ ಏನು ತಿಳಿದು ಬಂತು? ಅಂತ ಮೇ ಅಕ್ಬರ್ ಸಮಜ್ ಪಾಯೆ ಕಿ ಉನ್ಹೋನೆ ಬೀರ್ಬಲ್ ಕೋ ಉಲ್ಲು ಬನಾಯಾ बनाना चाहता था, लेकिन अब वे खुद उसके जाल में फंस गए थे. अकबर की पूरी तरह से विश्वास हो गया कि बीरबल को मूर्ख बनाना सरल नहीं है. ಹೌದಾ? ಕೊನೆಯಲ್ಲಿ ಅಕ್ಬರನಿಗೆ ಏನು ತಿಳಿದು ಬಂತು? ಹೌದಾ? ಅಂತ ಮೇ ಅಕ್ಬರ್ ಕೋ ಸಮಜ್ ಪಾಯೆ ಕಿ, ಕೊನೆಗೆ ಅಕ್ಬರನಿಗೆ ತಿಳಿದು ಬಂತೇನಪ್ಪ ಅಂದರೆ ಬೀರ್ಬಲ್ನನ್ನು ಮೂರ್ಖವನ್ನಾಗಿಸೋದು ಅಷ್ಟು ಈಸಿ ಇಲ್ಲ, ಅವನು ಬೀರ್ಬಲನ ಜಾಲದಲ್ಲಿ ಸಿಕ್ಕಾಕೊಂಡಿದ್ದಾನ ಅಂತ ಅಕ್ಬರನಿಗೆ ತಿಳಿದು ಬಂತು. ಅಕ್ಬರ್ ಕೋ ಪೂರಿ ತರಹ ಸೆ ವಿಶ್ವಾಸ ಹೋ ಗಯಾ ಕಿ ಬೀರ್ಬಲ್ ಕೋ ಮೂರ್ಖ ಬನಾನಾ ಸರಳ ನಹೀ. ಅವನು ಅಕ್ಬರನಿಗೆ ಕೊನೆಗೇನು ತಿಳಿದು ಬಂತಪ್ಪ ಅಂದರೆ ಬೀರ್ಬಲ್ನನ್ನು ಮೂರ್ಖನಾಗಿಸೋದು ಅಷ್ಟು ಸರಳ ಇಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ನೀಚೆ ದಿಯೇ ಗಯೇ ಕಥನ್ ಕಿಸ್ಕೆ ಹೈ? ಮುझे हरे रंग का घोड़ा चाहिए, ಅಕ್ಬರ್. ಯಾರ ಕಥನ ಇದು? ಅಕ್ಬರ್. ಜಹಾಪನ ಮುझे ಹರೆ ರಂಗ್ ಕಾ ಘೋಡಾ ಮಿಲ್ ಗಯಾ ಹೇ, ಯಾರು ಹೇಳಿದ್ರು ಇದನ್ನ? ಬೀರ್ಬಲ್ ಹೇಳಿದ್ರು. ಜಲ್ದಿ ಬತಾओ ಕಹಾ ಹೇ ಹರಾ ಘೋಡಾ?
ಅಕ್ಬರ್ ಹೇಳ್ದ. ಜಹಾಪನ ಹರೇ ರಂಗ ಕಾ ಘೋಡಾ ಲಾನಾ ಹೋ ತೋ ಉಸ್ಕಿ ಶರ್ತೆ ಭಿ ಮಾನ್ನಿ ಪಡೇಗಿ. ಇದನ್ನ ಯಾರು ಹೇಳಿದ್ರು? ಬೀರ್ಬಲ್ ಹೇಳಿದ್ರು. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ನೀಚೆ ಲಿಖೆ ವಾಕ್ಯೋं को पढ़िए और प्रश्नों का उत्तर लिखिए ಅಂತ ಕೇಳಿದ್ದಾರೆ. ಕೆಳಗಿನ ವಾಕ್ಯಗಳನ್ನು ಓದ್ರಿ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸ್ರಿ ಅಂತ ಕೇಳಿದ್ದಾರೆ. ಜಹಾಪನ ಮುಜೆ ಹರೇ ರಂಗ ಕಾ ಘೋಡಾ ಮಿಲ್ ಗಯಾ ಹೈ. ಜಹಾಪನ घोड़ा तो आपको मिल जाएगा, मैंने बड़ी मुश्किल से उसे खोजा है, मगर उसके मालिक ने दो शर्तें रखी है। घोड़ा खास रंग का है, इसलिए उसे लाने का दिन भी खास ही होगा। उसका मालिक कहता है कि सप्ताह के सात दिनों के अलावा किसी दिन आकर उसे ले जाओ। जहाँपना हरे रंग का घोड़ा लाना हो तो उसकी शर्तें भी माननी पड़ेगी। ಇದೇನಪ್ಪ ಅಂದರೆ ಪ್ಯಾರಾಗ್ರಾಫು, ಹೌದಾ? ಘೋಡೆ ಕಾ ರಂಗ್ ಕೈಸಾ ಥಾ? ಘೋಡೆ ಕಾ ರಂಗ್ ಹರಾ ಥಾ. ಕುದುರೆಯ ಬಣ್ಣ ಯಾವುದಾಗಿತ್ತು? ಕುದುರೆಯ ಬಣ್ಣ ಹಸಿರಾಗಿತ್ತು. ಬೀರ್ಬಲ್ ನೆ ಘೋಡೆ ಕೋ ಕೈಸೆ ಖೋಜಾ ಥಾ? ಬೀರ್ಬಲ್ ಕುದುರೆಯನ್ನು ಹೇಗೆ ಹುಡುಕಿದ್ದ? ಬೀರ್ಬಲ್ ಕೆ ಅನುಸಾರ ಉನ್ಹೋನೆ ಬಡಿ ಮುಷ್ಕಿಲ್ ಸೆ ಉಸೆ ಖೋಜಾ ಥಾ. ಬೀರ್ಬಲ್ನ ಅನುಸಾರವಾಗಿ ಬಹಳ ಕಷ್ಟಪಟ್ಟು ಕುದುರೆಯನ್ನು ಹುಡುಕಿದ್ರು. ಕಿಸ್ಕಿ ಶರ್ತೆ ಮಾನ್ಯ ಪಡ್ ಪಡ್ತೀತಿ? ಯಾರ ನಿಬಂಧನೆಗಳನ್ನು ಕೇಳಬೇಕಾಗಿತ್ತು? ಘೋಡೆ ಕೆ ಮಾಲಿಕ್ ಕಿ ಶರ್ತೆ ಮಾನ್ಯ ಪಡ್ತೀತಿ, ಹೌದಾ? ಕುದುರೆಯ ಮಾಲೀಕನ ನಿಬಂಧನೆಗಳನ್ನು ಕೇಳಬೇಕಾಗಿತ್ತು. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ನೀಚೆ ಲಿಖೆ ಗಯೆ ಶಬ್ದೋं का ಶುದ್ಧ ರೂಪ್ ಲಿಖಿಯೇ. ಶಾಹಿ, ಸಾಹಿ ಕೊಟ್ಟಿದ್ದಾರೆ, ಅದು ಶಾಹಿ ಕರೆಕ್ಟು. ಆಮೇಲೆ ವರ್ಕ್ಷ ಕೊಟ್ಟಿದ್ದಾರೆ, ಇದು ರಕ್ಷ ಆಗ್ತದೆ. ಆಮೇಲೆ ಮಜೆ ಕೊಟ್ಟಿದ್ದಾರೆ, ಅದು ಮುಜೆ ಆಗ್ತದೆ. ಆಮೇಲೆ ಯದಿ, ಹೌದಾ, ಮಾತ್ರ ಚೇಂಜ್ ಆಗ್ತದೆ, ಯದಿ. ದರ್ಸಲ್ ಅಂತ ಕೊಟ್ಟಿದ್ದಾರೆ, ದರ್ ಅಸಲ್ ಹಿಂಗಾಗ್ತದೆ ಅದು. ಇನ್ನು ಸಟೀಕ್, ಸಟೀಕ್ ಮತ್ತು ಇದು ಕೂಡ ಮಾತ್ರ ಚೇಂಜ್ ಆಗ್ತದೆ. ಮುಷ್ಕಿಲ್, ಮುಸ್ಕಿಲ್ ಅಂತ ಕೊಟ್ಟಿದ್ದಾರೆ, ಇದು ಮುಷ್ಕಿಲ್ ಆಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಶಬ್ದ और ಅರ್ಥ ಕಾ ಮಿಲಾನ್ ಕೀಜಿಯೆ ಅಂತ ಕೇಳಿದಾರೆ. ಬಾಗ್, ಉದ್ಯಾನ್, ಘಾಸ್, ತೃಣ್, ಶಕ್ಲ್, ಮುಖ. ಆಮೇಲೆ ಖೋಜ್, ತಲಾಶ್, ಖಾಸ್, ಮುಖ, ಆಸಾನ್, ಸರಲ್, ಶರ್ತ್, ಪನ್. ಕ್ವಶನ್ ಮೇನ್ ನಂಬರ್ ಸೆವೆನ್, नमूने के अनुसार शब्द बनाइए। ठीक, सटीक, चेत, सचेत, जग, सजग, तर्क, सतर्क, ಚಿತ್ರ, ಸಚಿತ್ರ. ಹೌದಾ? ಏನಪ್ಪ ಅಂದ್ರೆ ಪೂರ್ವ ಪ್ರತ್ಯಯಗಳನ್ನು ಮತ್ತು ಅಂತ್ಯ ಪ್ರತ್ಯಯಗಳನ್ನು ಸೇರಿಸೋದ್ರ ಮೂಲಕ ಪದ ತಯಾರು ಮಾಡೋದು. ಇಲ್ಲೆಲ್ಲ ಹೆಚ್ಚು ಕಡಿಮೆ ಪೂರ್ವ ಪ್ರತ್ಯಯಗಳೇ ಇದಾವೆ. ಆಮೇಲೆ ಕ್ವಶನ್ ಮೇನ್ ನಂಬರ್ ಎಂಟು, ವಿರುದ್ಧಾರ್ಥಕ ಶಬ್ದ ಲಿಖಿ ಅಂತ ಕೇಳಿದಾರೆ. ದಿನ್, ರಾತ್, ಇದಂತೂ ಎಷ್ಟು ಸಲ ರಿಪೀಟ್ ಆಯಿತೋ ಗೊತ್ತಿಲ್ಲ. ಹಗಲು, ರಾತ್ರಿ. ಬಹುತ್ ಕಮ್, ಹೆಚ್ಚು ಕಡಿಮೆ. ಹರ, ಹಾರ್, ಜೀತ್, ಸೋಲು, ಗೆಲುವು. ಬಡ, ಛೋಟ, ದೊಡ್ಡದು, ಚಿಕ್ಕದು. ಆಗೆ, ಪೀಚೆ, ಮುಂದೆ, ಹಿಂದೆ. ಇನ್ನು ಕ್ವಶನ್ ಮೇನ್ ನಂಬರ್ ಎಂಟಾಯಿತು. ಇನ್ನು ಒಂಬತ್ತು, ಅನ್ಯಲಿಂಗ ಶಬ್ದ ಲಿಖಿಯೇ. ಬಾದಶಾಹ, ಬಾದಶಾಹ ಏನಪ್ಪ ಅಂದ್ರೆ ಪುಲ್ಲಿಂಗ, ಬೇಗಂ ಸ್ತ್ರೀಲಿಂಗ, ರಾಜ ಪುಲ್ಲಿಂಗ, ರಾಣಿ ಸ್ತ್ರೀಲಿಂಗ, ಪಿತಾ ಪುಲ್ ಪುಲ್ಲಿಂಗ, ಮಾತಾ ಸ್ತ್ರೀಲಿಂಗ, ಭಾಯಿ ಪುಲ್ಲಿಂಗ, ಬಹನ್ ಹೌದಾ ಸ್ತ್ರೀಲಿಂಗ, ಹೌದಾ. ರಾಜ ರಾಣಿ, ಆಮೇಲೆ ಬಾದಶಾಹ ಬೇಗಂ ಅದು ಕೂಡ ರಾಜ ರಾಣಿ ಅಂತ ಆಗ್ತದೆ. ತಂದೆ ತಾಯಿ ಮಾತಾ ಪಿತಾ, ಬಾಯಿ ಬಹನ್, ಅಕ್ಕ ತಮ್ಮ, ಏನು ತಂಗಿ ತಮ್ಮ, ಅಣ್ಣ ಅಣ್ಣ ಮತ್ತು ತಂಗಿ. ಇನ್ನು ಕ್ವಶನ್ ಮೇನ್ ನಂಬರ್ ಟೆನ್, ನಮೂನೆ ಕೆ ಅನುಸಾರ ವಾಕ್ಯ ಬದಲ್ ಕರ್ ಲಿಖಿಯೇ. ಹೌದಾ, ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ ವಾಕ್ಯಗಳನ್ನು. ಅಕ್ಬರ್ ಘೋಡೆ ಪರ್ ಶಾಹಿ ಬಾಗ್ ಮೇ ಘೂಮ್ತೆ ಹೇ, ಅಕ್ಬರ್ ಘೋಡೆ ಪರ್ ಶಾಹಿ ಬಾಗ್ ಮೇ ಘೂಮ್ತೆ ಘೂಮ್ ರಹೆ ಹೇ. ಅಕ್ಬರ್ ಕೋ ಬಹುತ್ ಆನಂದ್ ಆತಾ ಹೇ, ಅಕ್ಬರ್ ಕೋ ಬಹುತ್ ಆನಂದ್ ಆ ರಹಾ ಹೇ. ಹೌದಾ, ವಾಕ್ಯ ತಪ್ಪಾಗಿದೆ, ಹಿಂದೆ ಮುಂದಿಲ್ಲ, ವಾಕ್ಯ ತಪ್ಪಾಗಿದೆ, ಅದನ್ನು ಸರಿಯಾಗಿ ಮಾಡಿ ಬರೀಬೇಕು. ಅಕ್ಬರ್ ಬೀರ್ಬಲ್ ಕಿ ಪರೀಕ್ಷಾ ಕರ್ತೆ ಹೇ, ಅಕ್ಬರ್ ಬೀರ್ಬಲ್ ಕಿ ಪರೀಕ್ಷಾ ಕರ್ ರಹೆ ಹೇ. ಹರೇ ರಂಗ ಕಾ ಘೋಡಾ ಮಿಲ್ತಾ ಹೇ, ಹರೇ ರಂಗ ಕಾ ಘೋಡಾ ಮಿಲ್ ರಹಾ ಹೇ. ಬೀರ್ಬಲ್ ಖೋಜ್ತಾ ಹೇ, ಬೀರ್ಬಲ್ ಖೋಜ್ ರಹಾ ಹೇ. ಹೌದಾ, ಏನಪ್ಪ ಅಂದರೆ ಇದು ಕಾಲ ಕಾಲವನ್ನು ಚೇಂಜ್ ಮಾಡಂತ ಕೇಳ್ಬೋದಿತ್ತು. ಏನಪ್ಪ ಅಂದರೆ ಭೂತಕಾಲದಲ್ಲಿರುವಂಥ ವಾಕ್ಯಗಳನ್ನು ವರ್ತಮಾನ ಕಾಲಕ್ಕೆ ಪರಿವರ್ತಿಸೋದಿದೆ ಇದು. ಇನ್ನು ಕ್ವಶನ್ ನಂಬರ್ ಲೆವೆನ್, ಸಹಿ ಶಬ್ದ ಚುನುಕರ್ ವಾಕ್ಯ ಪೂರಾ ಕೀಜಿಯೇ. ಹೌದಾ, ಅಕ್ಬರ್ ಘೋಡೆ ಪರ್ ಶಾಹಿ ಬಾಗ್ ಮೇ ಘೂಮ್ನೆ ಗೈ, ಹಂಗಾರೆ ಮೊದಲನೇ ಬಿಟ್ಟ ಸ್ಥಳ ಶಾಹಿ ಆಗ್ತದೆ. ಎರಡನೇ ಬೀರ್ಬಲ್ ಮುಜೆ ಹರೇ ರಂಗ ಕಾ ಘೋಡಾ ಚಾಹಿಯೇ. ಹೌದಾ, ಹರೇ ರಂಗ ಕಾ ಘೋಡಾ ಚಾಹಿಯೇ. ಅಕ್ಬರ್ और बीरबल दोनों को मालूम था, अकबर और बीरबल दोनों को मालूम था. ಇನ್ನು ಅಕ್ಬರ್ ಕೋ ಮುಹ್ ಕಿ ಖಾನಿ ಪಡ್ತಿ ಥಿ. ಹೌದಾ, ಅಕ್ಬರ್ ಕೋ ಮುಹ್ ಕಿ ಖಾನಿ ಪಡ್ತಿ ಥಿ. ಬೀರ್ಬಲ್ ಅಪ್ನಿ ಹಾರ್ ಬೀರ್ಬಲ್ ಅಪ್ನಿ ಹಾರ್ ಸ್ವೀಕಾರ ಕರ್ ಲೇ. ಹೌದಾ, ಇವೇನಪ್ಪ ಅಂದರೆ ಬಿಟ್ಟ ಮೇಲೆ ಕೊಟ್ಟಿದ್ದಾರೆ ಪದಗಳನ್ನು, ಅವುಗಳನ್ನೇ ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾಗಿದೆ. ಇನ್ನು ಕ್ವಶನ್ ನಂಬರ್ ಟ್ವೆಲ್, ಕನ್ನಡ ಯಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೇ ಅಂತ ಕೇಳಿದ್ದಾರೆ. ಹೌದಾ, ಹರಿ ಹರಿ ಘಾಸ್ ದೇಖರ್ ಅಕ್ಬರ್ ಕೋ ಬಹುತ್ ಸಂತೋಷ ಹುವಾ. ಹಸಿರು ಹುಲ್ಲು ಹುಲ್ಲನ್ನು ನೋಡಿ ಅಕ್ಬರ್ನಿಗೆ ಬಹಳ ಸಂತೋಷವಾಯಿತು. ಅಕ್ಬರ್ ಕೋ ಬೀರ್ಬಲ್ ಕಿ ಪರೀಕ್ಷಾ ಲೀನಿ ಥಿ. ಅಕ್ಬರ್ ಬೀರ್ಬಲ್ನ ಪರೀಕ್ಷೆಯನ್ನು ಮಾಡಲು ಬಯಸಿದರು. ಮುಜೆ ಹರೇ ರಂಗ ಕಾ ಘೋಡಾ ಮಿಲ್ ಗಯಾ ಹೇ. ನನಗೆ ಹಸಿರು ಬಣ್ಣದ ಕುದುರೆ ಸಿಕ್ಕಿದೆ. ಉಸ್ಕೆ ಮಾಲೀಕ್ ನೆ ದೋ ಶರ್ತೆ ರಖಿ ಹೈ. ಅದರ ಮಾಲೀಕನು ಎರಡು ಷರತ್ತುಗಳನ್ನು ಇಟ್ಟಿದ್ದಾನೆ. ಅಕ್ಬರ್ ಇಸ್ಕಾ ಮತಲಬ್ ಸಮಜ್ ನಹಿ ಪಾಯೆ. ಅಕ್ಬರನಿಗೆ ಇದರ ಅರ್ಥ ತಿಳಿಯಲು ಆಗಲಿಲ್ಲ. ಅತಿರಿಕ್ತ ಪ್ರಶ್ನೋತ್ತರ, ಕಿಸ್ನೆ ಕಿಸ್ಸೆ ಕಹಾ ಮುಜೆ ಹರೇ ರಂಗ ಕಾ ಘೋಡಾ ಚಾಹಿಯೇ. ಹೌದಾ, ಇಸ್ ವಾಕ್ಯ ಅಕ್ಬರ್ ನೆ ಬೀರ್ಬಲ್ ಸೆ ಕಹಾ. ಜಹಾಪನಾ ಮುಜೆ ಹರೇ ರಂಗ ಕಾ ಘೋಡಾ ಮಿಲ್ ಗಯಾ ಹೈ. ಇಸ್ ವಾಕ್ಯ ಕೋ ಬೀರ್ಬಲ್ ನೆ ಅಕ್ಬರ್ ಸೆ ಕಹಾ. ಯಹ ತೋ ಬಡಿ ಆಸಾನ್ ಶರ್ತೆ ಹೈ. ಇಸ್ ವಾಕ್ಯ ಮೇ ಅಕ್ಬರ್ ನೆ ಬೀರ್ಬಲ್ ಸೆ ಕಹಾ.
कहावतें या लोकोक्तियाँ जीवन के कोई अनुभव, तथ्य को प्रकट करने वाले स्वतंत्र वाक्यांश को कहावत या लोकोक्ति कहते हैं। जैसे कहावत, एक अनार सौ बीमार, चीज़ कम मांग अधिक। एक अनार सौ बीमार, चीज़ कम मांग अधिक. ಹೌದಾ? ಏನಪ್ಪ ಅಂದರೆ ವಸ್ತುಗಳು ಕಡಿಮೆ, ಬೇಡಿಕೆ ಹೆಚ್ಚು ಅಂದಂಗೆ. ಜೈಸಿ ಕರ್ಣಿ ವೈಸಿ ಭರಣಿ, ಕಾರ್ಯಕ್ಕೆ ಹಿಸಾಬ್ ಸೆ ಫಲ್ ಮಿಲ್ನ. ಏನು ಮಾಡ್ತೀವಿ, ಮಾಡಿದ್ದನ್ನೋ ಮಾರಾಯ ಅಂತ ಏನು ಮಾಡ್ತೀವಿ ಅದನ್ನು ಅನುಭವಿಸಲೇಬೇಕು. ಉಪ್ಪು ತಿಂದಮೇಲೆ ನೀರು ಕುಡಿಯಲೇಬೇಕು. ಏಕ್ ಔರ್ ಏಕ್ ಗ್ಯಾರಹ, ಏಕ್ ಔರ್ ಏಕ್ ಗ್ಯಾರಹ. ಹೌದಾ? ಏಕತಾ ಮೇ ಶಕ್ತಿ ಹೋತಿ ಹೈ. ಏಕ್ ಔರ್ ಏಕ್ ಗ್ಯಾರಹ, ಏಕತಾ ಮೇ ಶಕ್ತಿ ಹೈ. ಹೌದಾ? ಒಂದು ಮತ್ತು ಒಂದು ಕೂಡಿ ಹನ್ನೊಂದು ಅಂದರೆ ಏನು, ಒಗ್ಗಟ್ಟಾಗಿದ್ದರೆ ಬಲ ಹೆಚ್ಚು. ಏನು ಆ ಅಧಜಲ್ ಗಗರಿ छलकत जाए, अधजल गगरी छलकत, ಜ್ಞಾನ ಕಮ್ ಹೋನೆ ಪರ್ ಭಿ ದಿಖಾನ ದಿಖಾವಾ ಕರ್ನ. ಹೌದಾ? ತುಂಬಿದ ಕೊಡ ತುಳ್ಕೋದಿಲ್ಲ ಅಂತಾರೆ, ಅಥವಾ ಅರ್ಧ ಕೊಡ ಹೆಚ್ಚು ಶಬ್ದ ಮಾಡ್ತದ ಅಂತಾರೆ. ಅವೆಲ್ಲ ಏನಪ್ಪ ಅಂದರೆ ಇದಕ್ಕೆ ಸಮಾಧಿ ಪದಗಳು. ಹೌದಾ? ಕಡಿಮೆ ಜ್ಞಾನಿ ಮೂ ಏನು ಇನ್ನೊಬ್ಬರನ್ನು ಮೂರ್ಖನಾಗಿಸ್ತಾನ. ಏನು ಮಹಾವರ ಕಾ ಅರ್ಥ ಲಿಖಿ ಏನು ಸಮಜಿ ಅಂತ ಕೇಳಿದಾರ. ಮುಹ್ ಕಿ ಖಾನ್ ಬುರಿ ತರಹ ಹಾರಣ, ಮುಹ್ ಕಿ ಖಾನ ಬುರಿ ತರಹ ಹಾರಣ. ಹೌದಾ? ಸೋಲನ್ನು ಕಾನು. ಉಲ್ಲು ಬಣ್ಣ ಮೂರ್ಖ ಬಣ್ಣ. ಹೌದಾ? ಮೂರ್ಖನಾಗು. ಜಾಲ್ ಮೇ ಫಸ್ನ ವಶ್ ಮೇ ಆನ, ಇನ್ನೊಬ್ಬರ ವಶದಲ್ಲಿ ಬರು ಅಥವಾ ಏನು ಜಾಲದಲ್ಲಿ ಸಿಕ್ಕಾಕೊಳ್ಳು. ಅಕಲ್ ಕಾ ದುಶ್ಮನ್ ಮೂರ್ಖ ಅಥವಾ ಬುದ್ಧಿಹೀನ. ಹೌದಾ? ಅಕಲ್ ಕಾ ದುಶ್ಮನ್ ಮೂರ್ಖ ಅಥವಾ ಬುದ್ಧಿಹೀನ, ಕನ್ನಡದಲ್ಲೂ ಮೂರ್ಖ ಅಥವಾ ಬುದ್ಧಿಹೀನ ಅಂತ ಆಗ್ತದೆ. ಏನಪ್ಪ ಅಂದರೆ ಫೂಲ್, ನಾವು ಇಂಗ್ಲೀಷಲ್ಲಿ ಬಿಕಮ್ ಅ ಫೂಲ್ ಅಂತ ಹೇಳ್ತೀವಲ್ಲ, ಹೌದಾ? ಆ ರೀತಿಯಾಗಿ. ಹಂಗಾರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ Hara ghoda ಚಾಪ್ಟರ್ನ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ಮುಂದಿನ ಆಡಿಯೋ ಕಮ್ ವಿಡಿಯೋ ಕ್ಲಿಪ್ಪಲ್ಲಿ, ಹೌದಾ, ಚುಂಬಕ್ ಹೈ ಧರ್ತಿ ಹಮಾರಿ, ಚುಂಬಕ್ ಹೈ ಧರ್ತಿ ಹಮಾರಿ ಈ ಘಟಕದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ thank you, thank you so much.